ಚೀ.ಥೂ ಸಂಘದ ಹುಡುಗರಿಗೆಲ್ಲ ಭಯಪಡಿಸ್ತಾ ನಾನೊಂದು ಪಾತ್ರ ಮಾಡಿದ್ದೆ, ಅಧ್ಯಕ್ಷ, ಸೂಪರ್ ಹಿಟ್ ಆಯಿತು. ಇದರಲ್ಲಿ ಅದೇ ಪಾತ್ರನ ಚಿಕ್ಕಣ್ಣವ್ರ ಜೊತೆ ಮಾಡಿದ್ದೀನಿ. ಡೆಫಿನೆಟಾಗಿ ಸೂಪರ್ ಹಿಟ್ ಆಗುವ ನಂಬಿಕೆ ನನಗಿದೆ. ಯಾಕಂದರೆ ಈ ಚಿತ್ರದ ಡೈರೆಕ್ಟರ್ ಅನಿಲ್ ಅವರೆಲ್ಲರ ಜೊತೆ ನಡ್ಕೊಳ್ತಿದ್ದ ರೀತಿ, ಅವರ ಕಾರ್ಯವೈಖರಿ, ಚಿಕ್ಕಣ್ಣ ನಾಯಕನಾಗಿರೋ ಕಮರ್ಷಿಯಲ್ ಚಿತ್ರ, ಅವರಲ್ಲಿರೋ ಆ ಸಭ್ಯತೆ, ಅವ್ರಿಗೆ ಏನು ನಾನು ಡ್ಯಾನ್ಸ್ ಬರಲ್ಲ ಅಂದ್ಕೊಂಡ್ರು ರಾತ್ರಿ ಎಲ್ಲ ಕುಣಿದು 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 ಪ್ರಾಕ್ಟೀಸ್ ಮಾಡಿ ಅಷ್ಟೋ ಇಷ್ಟೋ ನಾನು ಚೆನ್ನಾಗಿ ಕಾಣಿಸ್ಬೇಕು ಅನ್ನೋ ದೃಢ ನಂಬಿಕೆಯಿಂದ ನಾಯಕ ನಟನಾಗಿ ಈ ಚಿತ್ರದಲ್ಲಿ ಅಭಿನಯಿಸಿದ್ದಾರೆ. ಹಾಗೂ ರವಿಶಂಕರ್ ಅವರು ಮತ್ತೆ ಅದೇ ಗತ್ತಿನಿಂದ ನಿಮ್ಮ ಮುಂದೆ ಬರ್ತಾ ಇದ್ದಾರೆ. ನಾನು ಮಾಧ್ಯಮದವ್ರಿಗೆಲ್ಲ ಕೇಳ್ಕೊಳ್ಳೋದು ತಮ್ಮ ಸಹಕಾರ. ನಾನು ಚಿತ್ರರಂಗ ಬಂದಾಗಲಿಂದಲೂ ಚಿತ್ರರಂಗದ ಎಲ್ಲ ಕಲಾವಿದರಿಗೂ, ತಂತ್ರಜ್ಞರಿಗೂ, ನಿರ್ಮಾಪಕರಿಗೂ, ನಿರ್ದೇಶಕರಿಗೂ ಇದ್ದೇ ಇದೆ. ಈ ಸಿನಿಮಾದ ಮೇಲೂ ನಿಮ್ದು ಇದ್ದೇ ಇರುತ್ತೆ ಅನ್ನೋ ನನ್ನ ಅಚಲ ನಂಬಿಕೆ ನನಗಿದೆ. ಹಾಗೆ ಈ ಚಿತ್ರ ಯಶಸ್ವಿ ಆಗಬೇಕು. ಯಾಕಂದರೆ ಉಮಾಪತಿಯವರು ಒಬ್ಬ ಒಳ್ಳೆ ನಿರ್ಮಾಪಕರು ಹಾಗೂ ಎಲ್ಲರನ್ನೂ ಪ್ರೀತಿಯಿಂದ ನೋಡ್ಕೊಳ್ಳೋ ಅಂಥವರು. ಒಂದು ಚಿತ್ರ ಯಶಸ್ವಿ ಆದರೆ ತಂತ್ರಜ್ಞರಿಗೆ ಹೆಸರು ಬರುತ್ತೆ, ಕಲಾವಿದರಿಗೆ ಹೆಸರು ಬರುತ್ತೆ, ಅವರು ಮುಂದುವರಿತಾರೆ. ಆದರೆ ಪ್ರೊಡ್ಯೂಸರ್ಗೆ ದುಡ್ಡು ಬರಬೇಕು. ಈ ಚಿತ್ರ ಯಶಸ್ವಿಯಾಗಿ ಅವರು ಜೇಬು ತುಂಬಿ, ಬ್ರೀಫ್ ಕೇಸ್ ತುಂಬಿ, ಸೂಟ್ ಕೇಸ್ ತುಂಬುವಷ್ಟು ಹಣ ಅವ್ರಿಗೆ ಬರಲಿ ಅಂಥ ನಿರ್ಮಾಪಕರಿದ್ದಾಗಲೇ ನಮ್ಮ ಚಿತ್ರರಂಗ ಮುಂದುವರಿಯೋದು. ಚಿತ್ರರಂಗದ ಹಲವಾರು ಜನ, ಹಲವಾರು ಸಂಸಾರಗಳು ಸಂತೋಷದಿಂದ ಬದುಕೋದು. ಆ ಚಿತ್ರಕ್ಕೆ ಯಶಸ್ವಿ ಆಗಲಿ ಅಂತ ಹೇಳಿ ಆ ಭಗವಂತನಲ್ಲಿ ಬೇಡ್ತಾ, ನಿಮ್ಮೆಲ್ಲರ ಆಶೀರ್ವಾದ ಅವ್ರ ಮೇಲಿದೆ ಅಂತ ಹೇಳಿ ನನ್ನ ಎರಡು ಮಾತು ಮುಗಿಸ್ತೀನಿ. All the best.
ಎಲ್ರಿಗೂ ನಮಸ್ಕಾರ. ಶಿವಣ್ಣ ನಮಸ್ತೆ, ಉಮಾಪತಿ ಸರ್ ನಮಸ್ತೆ, ಚಿಕ್ಕಣ್ಣ ಡೈರೆಕ್ಟ್ರೇ ನಮಸ್ಕಾರ. ನಾನು ರೆಗ್ಯುಲರಾಗಿ ಯಾವ್ದಾರು ಒಂದು ಸಿನಿಮಾ ಅಲೌನ್ಸ್ ಆದರೆ ಆ ಹೀರೋಗಳಿಗೆ ಅಥವಾ ಡೈರೆಕ್ಟ್ರಿಗೆ ಕಾಲ್ ಮಾಡಿ ಸರ್ ನಮಗೊಂದು ಹಾಕಿ ಅನ್ನೋದು. ಇನ್ನು ಮುಂದೆ ಚಿಕ್ಕಣ್ಣಂಗೆ ಕಾಲ್ ಮಾಡಿ ಅಂದರೆ ಅಷ್ಟು ದೊಡ್ಡದಾಗಿ ಬೆಳೀತಾರೆ. ರೆಗ್ಯುಲರಾಗಿ ಚಿಕ್ಕಣ್ಣಂಗೆ ಕಾಲ್ ಮಾಡಿ ಚಿಕ್ಕಣ್ಣ ನಮಗೊಂದು ಪಾತ್ರ ಅಂತ. ಖಂಡಿತ ಇದು ಹಿಂಗೆ ಮುಂದುವರಿಯುತ್ತೆ. ಚೆನ್ನಾಗಿ ಡ್ಯಾನ್ಸ್ ಮಾಡಿದ್ಯಾ, ಖುಷಿ ಆಗುತ್ತೆ. ಕಷ್ಟ ಬಿದ್ದಿರೋದು ಗೊತ್ತಾಗುತ್ತೆ, ಅದು ಪ್ರೀತಿಯಿಂದ ಕಷ್ಟ ಬಿದ್ದಿದ್ಯಾ. Thank you. ಒಳ್ಳೇದಾಗಲಿ ಎಲ್ರಿಗೂ. ಉಮಾಪತಿ ಸರ್ಗೆ ಒಳ್ಳೇದಾಗಲಿ, ಚೆನ್ನಾಗಿ ದುಡ್ಡು ಬರಲಿ, ದೊಡ್ಡ ದೊಡ್ಡ ಸಿನಿಮಾ ಮಾಡಲಿ, ಪೌರಾಣಿಕ ಸಿನಿಮಾ ಮಾಡಲಿ ಅಂತ ಮನ್ಸಾರೆ ಕೋರ್ಕೊಂತೀನಿ. Thank you.
Shivanna ನಮಸ್ತೆ, ಉಮಾಪತಿ ಸರ್ ನಮಸ್ತೆ, ಅನಿಲ್ ಸರ್ ನಮಸ್ತೆ. ಈ ಸಿನಿಮಾಲಿ ನಮ್ಮ ಚಿಕ್ಕಣ್ಣ ಇಷ್ಟೊಂದು ಚೆನ್ನಾಗಿ ಡ್ಯಾನ್ಸ್ ಮಾಡಿದ್ದಾರೆ ಅಂತ ಹೇಳಿದ್ರೆ ನಿಜವಾಗ್ಲೂ ನನಗೆ ನಂಬಕ್ಕೆ ಆಗ್ತಾ ಇರಲಿಲ್ಲ ಅಲ್ಲಿ ಕುತ್ಕೊಂಡು. ಯಾಕಂತ ಹೇಳಿದ್ರೆ ನಾನು ಭಾಳ ವರ್ಷದಿಂದ ನೋಡಿದ್ದೀನಿ ನಾನು ಅವ್ರನ್ನ.
ಬಟ್ ಇಷ್ಟು ಒಳ್ಳೆ ಡ್ಯಾನ್ಸರ್ ಅಂತ ನೀವು ಗೊತ್ತಿರಲಿಲ್ಲ ನಿಜವಾಗ್ಲೂ ನನಗೆ. ಗುಡ್. ಈ ಸಿನಿಮಾಗೆ ಒಳ್ಳೇದಾಗಲಿ, ನಿಮಗೂ ಅಷ್ಟೇ ಉಮಾಪತಿ ಸರ್, ಅನುಕೂಲ ಆಗಲಿ. ಅನಿಲ್ ಸರ್, ನೀವು ನಮ್ಮನ್ನೆಲ್ಲ ಚೆನ್ನಾಗಿ ಬಳಸ್ಕೊಂಡ್ರಿ, ಆಯಿತಾ? ನಿಮಗೂ ಅಷ್ಟೇ sir, all the best. Okay, thank you, thank you very much.
ಎಲ್ಲರಿಗೂ ನಮಸ್ತೆ. ಶಿವಣ್ಣ ನಮಸ್ತೆ, Umapathi sir, doctor Anil, sorry director Anil sir. ಭಾಳ ಇವ್ರು ಒಂದು ಮಾತಾಡಿದ್ರು, ಚಿಕ್ಕಣ್ಣ ಡ್ಯಾನ್ಸ್ ತುಂಬ ಚೆನ್ನಾಗಿ ಮಾಡಿದ್ದಾನೆ ಅಂತ ಹೇಳ್ಬಿಟ್ಟು. ಚಿಕ್ಕಣ್ಣ, ನೀನು ಶಿವಣ್ಣನ ಕೈಯಲ್ಲಿ ಡ್ಯಾನ್ಸ್ ಚೆನ್ನಾಗಿ ಮಾಡಿದ್ಯಾ ಅನ್ಸ್ಕೊಂಡ್ರೆ ನೀನು ಪಕ್ಕಾ ಡ್ಯಾನ್ಸರ್ ಅಂತಲೇ ಅರ್ಥ. ನಾವು ಅವಾಗೆಲ್ಲ ಮಾಡಬೇಕು ಇನ್ಸ್ಪಿರೇಷನ್, ಆ 2V 2V ಅಂತ ಅದು ಹಾಡು ನೋಡ್ಬಿಟ್ಟು ಸುಮಾರು ಒಂದು 12 ಸತಿ ನೋಡಿದ್ವಿ ಶಿವಣ್ಣ ಪಿಕ್ಚರ್ ನೋಡೋಕ್ಕೆ ಅಂತ, ನಾನು ನನ್ನ ಪಿಕ್ಚರ್ನ. So nice. ಈ ಚಿತ್ರದಲ್ಲಿ ಒಂದು ವಿಶೇಷತೆ ಏನು ಅಂತ ಹೇಳಿದ್ರೆ, ನಾವೇನಾದರೂ ಎಷ್ಟು ಹೆಲ್ತಿಯಾಗಿತ್ತು ನಮ್ಮ ಸೀನ್ಗಳು, ಡೈಲಾಗ್ಗಳು, ಅವರು ಡೈಲಾಗ್ ಬರೆದಿದ್ದಾರೆ, ಎಷ್ಟು ಚೆನ್ನಾಗಿ ಬರೆದಿದ್ದಾರೆ ಅಂದರೆ, ನಾವು ಆ್ಯಕ್ಟಿಂಗ್ ಮಾಡಾದ್ಮೇಲೆ ಶಾರ್ಟ್ ಕಟ್ಟಾದ್ಮೇಲೂ ಕೂಡ ಸುಮಾರು ಹೊತ್ತು ನಮ್ಮ ಅನಿಲ್ ಸಾರು ಅದನ್ನು ಓಕೆ ಅಂತಲೂ ಹೇಳ್ತಿರ್ಲಿಲ್ಲ, ನೋ ಅಂತಲೂ ಹೇಳ್ತಿರ್ಲಿಲ್ಲ. ಅವರೇ ಫಸ್ಟ್ ಎಂಜಾಯ್ ಮಾಡಿ ನೋಡಿ, ಇವ್ನು ನೋಡಿ ಎಷ್ಟು ಚೆನ್ನಾಗಿ ಮಾಡಿದ್ದಾನೆ, ಅಯ್ಯೋ ಇವ್ರ ರಿಯಾಕ್ಷನ್ ನೋಡು, ಅವ್ರ ರಿಯಾಕ್ಷನ್ ನೋಡು ಎಷ್ಟು ಚೆನ್ನಾಗಿದೆ ಅಂತೇಳಿ ಆಮೇಲಿಂದ ಹೇಳ್ತಾ ಇದ್ರು. ಅಷ್ಟು ತುಂಬ ಚೆನ್ನಾಗಿ ಹೆಲ್ತಿ ಕಾಮಿಡಿ ಇದೆ. ಆ್ಯಂಡ್ ನಮಗೂ ಕೂಡ ಭಾಳ ಸಂತ ಅಧ್ಯಕ್ಷರಲ್ಲಿ ಏನು ಇದಿತ್ತು ಅದೇ ನಮ್ಮ ಕ್ಯಾರೆಕ್ಟರ್ಸ್ ಎಲ್ಲ ಕಂಟಿನ್ಯೂ ಆಗಿ ತುಂಬ ಚೆನ್ನಾಗಿತ್ತು. Thank you Umapathi sir, ನಮ್ಗೆ ಅವಕಾಶ ಕೊಟ್ಟಿದ್ದೆ. Anil sir, thank you so much. Shivanna, very happy to see you. Chikkanna, all the best. ನಮ್ಮ ಕೂಸು ಒಳ್ಳೇದಾಗಲಿ. ಚೆನ್ನಾಗಿದೆ ಎಲ್ಲ, ತುಂಬ ಚೆನ್ನಾಗಿದೆ ಫಿಲಮು. ಈ ವರ್ಷದ ಒಳ್ಳೆ hit movie and best comedy movie ಆಗುತ್ತೆ. ತುಂಬ ಚೆನ್ನಾಗಿ ಎಲ್ಲ ನೋಡಿ. ಓಕೆ, thank you, ನಮಸ್ತೆ.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada News app download ಮಾಡಿ. Live TV, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.